ಮುಕ್ತಾಯಗೊಂಡಿದ್ದು ಕವಾಟನ್ನು ಪ್ರಾರಂಭಿಸಲು ತಮ್ಮ ಅನುಮತಿಯನ್ನು ಕೋರುತ್ತೇನೆ.
ಪಥ ಸಂಚಲನಕ್ಕೆ ಮಾನ್ಯ ಮುಖ್ಯ ಅತಿಥಿಗಳಲ್ಲಿ ಆರ್ಪಿಐ ಸಿಆರ್ Belagavi ನಗರ ಅವರು ಆಕರ್ಷಕ ಪಥಸಂಚಲನದ ಉತ್ಸಾಹಭರಿತ ಹೆಜ್ಜೆಗಳೊಂದಿಗೆ ಸಾಗ್ತಾ ಇದ್ದಾರೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮೆಲ್ಲರ ಕಣ್ಮನಗಳನ್ನ ತಣಿಸಲಿರುವ
ಪರೇಡ್! ಪೂಜಾ ಬಲಕ್ಕೆ ತಿರುಗಿ.
ಜಮಖಂಡಿ ತಾಲೂಕಿನ ಹಿಪ್ಪರಿಗಿಯಲ್ಲಿ ಜನಿಸಿರುವ ಶ್ರೀಯುತರು ಹಿಪ್ಪರಗಿ ಮತ್ತು ಮೈಸೂರಿನಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನ ಪೂರ್ಣಗೊಳಿಸಿ ಎರಡ್ ಸಾವಿರದ ಏಳನೆಯ ಮೇ ಮೂವತ್ತರಂದು ಸೇವೆಗೆ ಸೇರಿ ನಾಗೇನಹಳ್ಳಿ ಕಲಬುರಗಿ. ಕಳೆದ ಒಂದು ವಾರದಿಂದ ಆಕರ್ಷಕ ಪಥಸಂಚಲನಕ್ಕೆ ಸಿದ್ಧತೆ ಮಾಡಿಕೊಂಡಿರುವ ಎಲ್ಲ ಮಹನೀಯರುಗಳನ್ನ, ಮಾರ್ಗದರ್ಶನ ಮಾಡಿರುವ ಎಲ್ಲ ಅಧಿಕಾರಿಗಳನ್ನ ತುಂಬ ಪ್ರೀತಿಯಿಂದ ಸ್ಮರಿಸಿಕೊಳ್ತಾ ಆಕರ್ಷಕ ಪಥಸಂಚಲನ ಮುಖ್ಯ ವೇದಿಕೆಯ ಮುಂಭಾಗದಲ್ಲಿ ಬಂದಾಗ ನಿಮ್ಮ ಚಪ್ಪಾಳೆ. Parade commander Shri J H Sheikh R P I Belagavi ಹಾಗೂ ಆಕರ್ಷಕ ಪಥಸಂಚಲನ ತಂಡ ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸಲು ಇದೀಗ ಮುಖ್ಯ ವೇದಿಕೆಯತ್ತ ಆಗಮಿಸ್ತಾ ಇದೆ. ಮೊದಲನೆಯದಾಗಿ ಸಿಆರ್ Belagavi ನಗರ ತುಕಡಿ ಶ್ರೀ ಸಂಗಮೇಶ್ ಆನಿ ಅವರ ನೇತೃತ್ವದಲ್ಲಿ ಮಾನ್ಯರಿಗೆ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಶ್ರೀ ತಿಪ್ಪಣ್ಣ ಬೋವಿ ಆರ್ಎಸ್ಐ ನೇತೃತ್ವದ ಡಿಆರ್ Belagavi ಜಿಲ್ಲೆ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಇದೆ. ತಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಎಲ್ಲ ಪಥಸಂಚಲನ ತುಕಡಿಗಳನ್ನು ಪ್ರೋತ್ಸಾಹಿಸೋಣ.
Shri H K Patil P S I ಅವರ ನೇತೃತ್ವದ ನಾಗರಿಕ ಪೊಲೀಸ್ ತುಕಡಿ Belagavi ನಗರ ಹಾಗೂ Belagavi ಜಿಲ್ಲಾ ತಂಡ ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸ್ತಾ ಈ ಶಿಸ್ತಿನ ಹೆಜ್ಜೆಗಳೊಂದಿಗೆ ಮುಂದೆ ಸಾಗ್ತಾ ಇದೆ.
ಕುಮಾರಿ ಚಾಂಪಿ ಗಂಗಾವತಿ ಪಿಎಸ್ಐ ರವರ ನೇತೃತ್ವದ ನಾಗರಿಕ ಪೊಲೀಸ್ ಮಹಿಳಾ ತುಕಡಿ Belagavi ನಗರ ಹಾಗೂ Belagavi ಜಿಲ್ಲೆ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಆಕರ್ಷಕ ಹೆಜ್ಜೆಗಳೊಂದಿಗೆ ಪಥಸಂಚಲನದಲ್ಲಿ ಸಾಗ್ತಾ ಇದೆ.
ಎಬಿ ಸಿಂಗನವರ್ ಪಿಎಲ್ಸಿ ಗೃಹ ರಕ್ಷಕ ದಳ ತುಕಡಿ ಶ್ರೀಮತಿ ಸೈದಾ ಅರ್ಮೈನ್ ಪಿಎಸ್ಐ ಅವರ ನೇತೃತ್ವದ ಕೆಎಸ್ಆರ್ಪಿ ಎರಡನೇ ಪಡೆ ಮಹಿಳಾ ತುಕಡಿ ಇದೀಗ ಮಾನ್ಯರಿಗೆ ಗೌರವ ವಂದನೆ ಸಲ್ಲಿಸ್ತಾ ಶಿಸ್ತಿನ ಹೆಜ್ಜೆಗಳೊಂದಿಗೆ ಮುಂದೆ ಸಾಗಿ ಬರ್ತಾ ಇದೆ.
ಶ್ರೀ ಅನಿಲ್ ರೇಣ್ಕೆ ಎಎಸ್ಐ ನೇತೃತ್ವದ ಕರ್ನಾಟಕ ಅಬಕಾರಿ
ಇವುಗಳ ತುಕಡಿ ಇದೀಗ ಮಾನ್ಯರಿಗೆ ವಂದನೆ ಸಲ್ಲಿಸುತ್ತಾ ಶಿಸ್ತಿನ ಹೆಜ್ಜೆಗಳೊಂದಿಗೆ ಮುಂದೆ ಸಾಗಿ ಬರ್ತಾ ಇದೆ.
ಕುಮಾರಿ ರಾಧಿಕಾ ನೇತೃತ್ವದ ಇಪ್ಪತ್ತಾರನೇ battalion N C C senior boys and girls ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಆಕರ್ಷಕ ಪಥಸಂಚಲನದಲ್ಲಿ ಸಾಗ್ತಾ ಇದೆ.
ಕುಮಾರಿ ವೀಣಾ ಬೋಳಗಾವಿ ನೇತೃತ್ವದ ಇಪ್ಪತ್ತೈದನೇ battalion N C C senior boys and girls ತಂಡ ಶಿಸ್ತಿನ ಹೆಜ್ಜೆಗಳೊಂದಿಗೆ ಗೌರವ.
ಎಂದಿನ ಹಗಿದಾಳ್ ನೇತೃತ್ವದ ಭಾರತ ಸೇವಾದಳ ಎಸ್ಎಲ್ವಿಕೆ ಪ್ರೌಢಶಾಲೆ ಅಗಸ್ಕಾ Belagavi ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ದಿಟ್ಟ ಹೆಜ್ಜೆಯಲ್ಲಿ ಪಥಸಂಚಲನದೊಳಗೆ ಸಾಗ್ತಾ ಇದೆ.
ಜೋರು ಚಪ್ಪಾಳೆಯೊಂದಿಗೆ ಮಕ್ಕಳನ್ನ ಪ್ರೋತ್ಸಾಹಿಸೋಣ. ದಯಮಾಡಿ ಪಾಲಕರೇ. ಮೊಟ್ಟ ಮೊದಲ ಬಾರಿಗೆ ಪಾಲ್ಗೊಂಡಿತರ ತಂಡ ಮಹಾನಗರ ಪಾಲಿಕೆ ಓಂಕಾರ ಅಷ್ಟೇಕರ್ ನೇತೃತ್ವದಲ್ಲಿ ಅವರ ಪ್ರಯತ್ನವನ್ನ ನಾವೆಲ್ಲರೂ ಚಪ್ಪಾಳೆ ಮೂಲಕ ಶ್ಲಾಘಿಸೋಣ.
ಕುಮಾರಿ
ಕುಮಾರ್ ಅಥರ್ವ ಸವಣೂರ್ ನೇತೃತ್ವದಲ್ಲಿ ಮಾನ್ಯರಿಗೆ ವಂದನೆ ಸಲ್ಲಿಸುತ್ತಾ ಶಿಸ್ತಿನ ಹೆಜ್ಜೆಗಳೊಂದಿಗೆ ಮುಂದೆ ಸಾಗಿ.
Little Scholars Academy Guides Ramtirth Nagar ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಆಕರ್ಷಕ ಪಥಸಂಚಲನದಲ್ಲಿ ಸಾಗ್ತಾ ಇದೆ.
ಕುಮಾರಿ ರಶಿಕಾ ಕೋಲ್ಕಾರ್ ನೇತೃತ್ವದ ವನಿತಾ ವಿದ್ಯಾಲಯ ಕನ್ನಡ ಮಾಧ್ಯಮ ಶಾಲಾ Belagavi ತಂಡ. ದಯಮಾಡಿ ನೆರೆದಿರುವ ಸರ್ವರು ಚಪ್ಪಾಳೆ ತಟ್ಟುತ್ತಾ ಮಕ್ಕಳನ್ನ ಪ್ರೋತ್ಸಾಹಿಸಬೇಕಾಗಿ ಮತ್ತೊಮ್ಮೆ ವಿನಂತಿಸ್ತಾ ಇದ್ದೇವೆ.
ಕುಮಾರಿ ಸುಹಾನ.